ನಮಸ್ಕಾರ ರೀ ಎಲ್ಲರೂ, ಹೆಂಗದಿರಿ? ನಾನು ಮಸ್ತ್ ಸೂಪರ್ ಡೂಪರ್ ಅದೀನಿ. Welcome to my YouTube channel. ನನ್ನ ವಿಡಿಯೋಸ್ನ ಯಾರು ಸಬ್ಸ್ಕ್ರೈಬ್ ಮಾಡಲ್ದನ ನೋಡಾಕತ್ತಿದ್ರಿ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದು ಮರಿಯಾಕೆ ಹೋಗಬ್ಯಾಡ್ರಿ. ಗೋವಾ ಒಳಗೆ ಫಸ್ಟ್ ಡೇ ಟ್ರಿಪ್ ಅಂತೂ ಮಸ್ತ್ ಆಯಿತು. ಇವತ್ತು ಸೆಕೆಂಡ್ ಡೇ. ಸೆಕೆಂಡ್ ಡೇ ನಾವು ಏನು ಮಾಡ್ತೀವಿ, ಎಲ್ಲಿ ಹೋಗ್ತೀವಿ, ಹೆಂಗಿರುತ್ತೆ ಇವತ್ತಿನ ದಿನ ಎಲ್ಲನೂ ತೋರಿಸ್ತೀನಂತ. ಸದ್ಯಕ್ಕೆ ಮಾರ್ನಿಂಗ್ ಎದ್ದು ಕೂಡ್ಲೇನ ಎಲ್ಲ ಫ್ರೆಶ್ ಆಗಿ ಚಹಾ ಮಾಡ್ಕೊಳಕತ್ತೀನಿ. ಏರ್ ಬಿ ಎನ್ ಬಿ ಒಳಗೆ ಕಿಚನ್ ಸೆಟಪ್ ಆಲ್ರೆಡಿ ಇರುತ್ತಂತ ಹೇಳಿದ್ನಿ ನಾನು. ಸೊ ಹಂಗೆ ಟೀ ಬೇಕನ್ಸಕತ್ತಿತ್ತು. ಎದ್ದು ಕೂಡ್ಲೇನ ಫ್ರೆಶ್ ಮಾಡಿದ ತಕ್ಷಣ ಟೀ ಬೇಕಿರುತ್ತೆ. ಸೊ ಟೀ ಮಾಡತ್ತೀನಿ, ಬಟ್ ಲೈಟರ್ ಸಿಗವಲ್ದಾಗಿತ್ತು. ಲೈಟರ್ ಹುಡ್ಕಾಕತ್ತೀನಿ ಎಲ್ಲ ಕಡೆ. ಲಾಸ್ಟ್ ಫೈನಲಿ ಲೈಟರ್ ಸಿಕ್ತು. ಟೀ ಪೌಡರ್ ಇತ್ತು, ಶುಗರು ಇತ್ತು, ಬಟ್ ಹಾಲೇ ಇರಲಿಲ್ಲ. ಆ್ಯಕ್ಚುಲಿ ಇಷ್ಟೆಲ್ಲ ಇಟ್ಟಾರ, ಮಿಲ್ಕ್ ಪೌಡರು ಇಡಬೇಕಾಗಿತ್ತು, ಏನೋ ಮರ್ತಾರ ಅನ್ಸುತ್ತೆ, ಬಟ್ ಇರಲಿಲ್ಲ. ನಾನು ಹುಡುಕಿದ್ನಿ, ಬಟ್ ಏನು ಮಾಡೋದು, ಹಾಲು ಇರಲಿಲ್ಲ ಅಂದ್ರೆ ಹಂಗೆ ಬಿಡೋಕ್ಕಾಗಂಗಿಲ್ಲ. ಏನು ಮಾಡಿದ್ವಿ, ಆರ್ಡ್ರ್ ಮಾಡಿದ್ವಿ. ಬ್ಲಿಂಕಿಟ್ ಒಳಗೆ ಆರ್ಡ್ರ್ ಮಾಡಿದ್ವಿ, ಅದು ಟೆನ್ ಮಿನಿಟ್ಸ್ ಒಳಗೆ ಬಂತು. ಬ್ಲಿಂಕಿಟ್ ಸರ್ವಿಸ್ಸು ಭಾರಿ ಫಾಸ್ಟ್ ಐತಿ. ಗೊತ್ತಿರಲಿಲ್ಲ ನನಗೆ ಬ್ಲಿಂಕಿಟ್ ಒಳಗೆ ಇಷ್ಟೊಂದು ಫಾಸ್ಟ್ ಸರ್ವಿಸ್ ಐತಿ ಅಂತ ಅಂತ ಹೇಳಿ. ಫಸ್ಟ್ ಟೈಮ್ ನಾವು ಇಲ್ಲಿ ಬಂದ ಮೇಲೆನ ಬ್ಲಿಂಕಿಟ್ ಒಳಗೆ ಆರ್ಡ್ರ್ ಮಾಡಿದ್ದು. ನಮ್ಮ ಹಸ್ಬೆಂಡ್ ಆ್ಯಕ್ಚುಲಿ ಆರ್ಡ್ರ್ ಮಾಡಿದ್ದು. ಅವ್ರು ಬರೀ ಹಾಲಷ್ಟು ಆರ್ಡ್ರ್ ಮಾಡಿರ್ತಾರಂತ ನಾನು ಅಂದ್ಕೊಂಡಿದ್ದೆ, ಬಟ್ ಅವ್ರು ಏನೇನು ಆರ್ಡ್ರ್ ಮಾಡಿದ್ರು ಅಂದ್ರೆ ಹಾಲಿನ ಜೊತೆ ಒಂದು ಬ್ರೆಡ್ ಮತ್ತು ಬನಾನಾನು ಆರ್ಡ್ರ್ ಮಾಡಿದ್ರು. ಹಾಫ್ ಕೆ ಜಿ ಬನಾನ ಮತ್ತು ಒಂದು ಬ್ರೆಡ್ ಆರ್ಡ್ರ್ ಮಾಡಿದ್ರು. ಬನಾನು ಚಲೋ ಇದ್ವು. ಆ್ಯಕ್ಚುಲಿ ನಾನು ಯೂಶ್ವಲಿ ಆನ್ಲೈನ್ದಾಗ ಅಂದ್ಕೂಡ್ಲೇನ ಬನಾನ ಹೆಂಗೆ ಕೊಡ್ತಾರೇನೋ ಅಂದ್ಕೊಂಡಿದ್ದೆ, ಬಟ್ ಬನಾನು ಚಲೋ ಇದ್ದು. ಸೊ ಬ್ರೆಡ್ಡು ಫ್ರೆಶ್ ಇದ್ದು. ಹಾಲು ಹಾಕಿ ಚಹಾ ಮಾಡತ್ನಿ. ಬಟ್ ಬ್ರೆಡ್ ಅದಾವ ಅಂದಮೇಲೆ ಚಹಾ ಒಂದು ಸ್ವಲ್ಪ ಜಾಸ್ತಿ ಬೇಕಾಗುತ್ತೆ. ಯೂಶ್ವಲಿ ಹಾಫ್ ಕಪ್ ಚಹಾ ಕುಡಿತಿರ್ತೀವಿ ಅಂದಮೇಲೆ ಬ್ರೆಡ್ ಐತಿ ಅಂದಾಗ ಒಂದು ಕಪ್ ಫುಲ್ ಚಹಾ ಬೇಕಾಗುತ್ತೆ. ಅದ್ರ ಸಂಬಂಧ ಮತ್ತು ಇನ್ನೊಂದು ಸ್ವಲ್ಪ ನೀರು ಹಾಕಿ, ಎಲ್ಲ ಶುಗರ್ ಮತ್ತು ಟೀ ಪೌಡರ್ ಹಾಕಿ ಇನ್ನೊಂದು ಸ್ವಲ್ಪ ಚಹಾ ಮಾಡಿದ್ನಿ ನಾನು, ಬ್ರೆಡ್ ಜೊತೆ ತಿನ್ನೋಕೆ ಅಂಥೇಳಿ. ಸೊ ಹಂಗೆ ಇವ್ರು ಇಲ್ಲೇ ನೋಡಾತ್ತಾರ ಬನಾನ ಹೆಂಗೆ ಬಂದಾವು ಅಂಥೇಳಿ, ಚಲೋ ಅದಾವು ಇಲ್ಲ ಅಂತೇಳಿ. ಆ್ಯಕ್ಚುಲಿ ಏಲಕ್ಕಿ ಬಾಳೆಹಣ್ಣು ಚಲೋ ಇತ್ತು. ಸೊ ಹಂಗೆ ಅಲ್ಲೆಲ್ಲ ಸೆಟಪ್ ಇತ್ತು. ಟೀ ಕಪ್ಸು ಭಾಳ ಚಂದ ಕ್ಯೂಟ್ ಕ್ಯೂಟ್ ಇದ್ದು, ದೊಡ್ಡ ಇದ್ದು ಕಪ್ಸು. ಸೊ ಹಂಗೆ ಎಲ್ಲ ಚಹಾ ಮಾಡಿ ಚಹಾ ಸೋಸ್ಕೊಂಡು ಬ್ರೆಡ್ ಜೊತೆಗೆ ಚಹಾವನ್ನು ಸವಿದೆವು. ಮಸ್ತ್ ಮಸ್ತ್ ಟೀ ಮಾಡ್ಕೊಂಡು ಬ್ರೆಡ್ ಜೊತೆ ತಿಂದು ಎಂಜಾಯ್ ಮಾಡಿದ್ವಿ. ನಾವು ಬೆಳಗ್ಗೆ ಆ್ಯಕ್ಚುಲಿ ಜಲ್ದಿ ಎದ್ದಿದ್ವಿ, ಯಾಕಂದ್ರೆ ನಮ್ಗೆ ಸ್ವಿಮ್ಮಿಂಗ್ ಪೂಲ್ನಾಗ ಇಳಿಯೋ ಆಸೆ ಭಾಳ ಅಂದ್ರೆ ಭಾಳ ಆಗಿತ್ತು. ಸೊ ಹೀಗಾಗಿ ಜಲ್ದಿ ಎದ್ದು ಸ್ವಿಮ್ಮಿಂಗ್ ಡ್ರೆಸ್ ಹಾಕೊಂಡು ಕುಂತ್ಬಿಟ್ಟಿದ್ವಿ, ಯಾವಾಗ ಸ್ವಿಮ್ಮಿಂಗ್ ಪೂಲ್ ರೆಡಿ ಮಾಡ್ತಾರಂಥೇಳಿ. ಬಟ್ ಅವರು ಕ್ಲೀನಿಂಗ್ ಮಾಡಾಕತ್ತಿದ್ರು ಮಾರ್ನಿಂಗ್. ಕ್ಲೀನಿಂಗ್ ಒಂದು ದೀಡ್ ತಾಸು ಆತು. ನಾವು ವಾಪಸ್ ವಾಪಸ್ ಹೋಗೋಕೆ ಕೇಳ್ತಿದ್ನೆ ಅವ್ರಿಗೆ, ಯಾವಾಗ ಮುಗಿತೈತ್ರಿ, ಯಾವಾಗ ಮುಗಿತೈತ್ರಿ ಅಂಥೇಳಿ. ನಾ ಕೇಳೋದಕ್ಕೆ ಅವ್ರು ಜಲ್ದಿ ಜಲ್ದಿ ಮುಗಿಸಿದ್ರು.
ಸೊ ನಾವು ಎಲ್ಲ ರೆಡಿಯಾಗಿ ಇನ್ನೇನು ಪೂಲ್ ಒಳಗೆ ಹೋಗಿ ಇಳಿಬೇಕಂತೇಳಿ ರೆಡಿಯಾಗಿದ್ವಿ. ಪೂಲ್ ಒಳಗೆ ಇಳಿಬೇಕಾದ್ರೆ ಕಂಪಲ್ಸರಿ ಸ್ವಿಮ್ಮಿಂಗ್ ಡ್ರೆಸ್ ಹಾಕ್ಕೊಳ್ಳಬೇಕು, ಇದು ಮ್ಯಾಂಡಿಟರಿ ರೂಲ್ಸ್ ಇರುತ್ತೆ ಇದು. ಪೂಲ್ ಒಳಗೆ ಇಳಿಬೇಕಂದ್ರೆ ನೀವು ಕಂಪಲ್ಸರಿ ಸ್ವಿಮ್ಮಿಂಗ್ ಡ್ರೆಸ್, ನೀವು ಟೀ ಶರ್ಟಾರ ಹಾಕೋರಿ, ಚೂಡಿದಾರಾರ ಹಾಕೋರಿ, ಬಟ್ ಅದು ಸ್ವಿಮ್ಮಿಂಗ್ ಕ್ಲಾತ್ನ ಬರ್ತೈತಿ. ಸೊ ಅದ ರೀತಿನ ಹಾಕೋಬೇಕು. ಸೊ ಅದಕ್ಕೆ ನಾವು ಮೊದ್ಲೇಕ ತೊಗೊಂಡಿದ್ವಿ ಈ ರೀತಿ ಕ್ಲಾತ್ ಇರುವಂಥ ಟೀ ಶರ್ಟ ಮತ್ತು ಪ್ಯಾಂಟ ತೊಗೊಂಡಿದ್ವಿ. ಸೊ ಹಿಂಗಾಗಿ ನಮಗೆ ಸ್ವಿಮ್ಮಿಂಗ್ ಪೂಲ್ ಒಳಗೆ ಹೋಗಾಕ ಈಸಿ ಆಯಿತು. ಇವಾಗ ನಾವು ಪೂಲ್ ಒಳಗೆ ಇಳಿಯಾಕ ಹೊಂಟೇವಿ. ನಮಗಿಂತ ನಮ್ಮ ಯಾನನ ಫುಲ್ ಖುಷಿ ಅದಾಳ, ನನ್ನ ಯಾವಾಗ ನೀರಾಗ ಇಳಿಸ್ತಾರೋ ಅಂಥೇಳಿ. ಆಕಿಗೆ ಎಷ್ಟು ಸಲ ನೀರೊಳಗೆ ಹೋಗಿ ಇಳಿಸಿದ್ರು ಸಾಕಾಗವಲ್ದು. ನಾವು ಇರಲಿ ಇರಲಿ ಅಂಥೇಳಿ ಹಂಗೆ ಹಂಗೆ ಬೀಚ್ ಒಳಗೂ ಇಳಿಸೋದು, ಪೂಲ್ ಒಳಗೂ ಇಳಿಸೋದು ಮಾಡಾತಿದ್ದು. ಆಕಿ ಖುಷಿ ಆಗ್ತಾಳೆ. ಸೊ ಹಿಂಗಾಗಿ ನಮಗೂ ಏನು ಜಾಸ್ತಿ ಇದನ್ನು ಮಾಡೋಕ್ಕಾಗಲಿಲ್ಲ, ಬಟ್ ಆಕಿ ಎಂಜಾಯ್ ಮಾಡಲಿ ಅಂಥೇಳಿ ಬಿಟ್ಬಿಟ್ಟಿದ್ವಿ. ನನಗೂ ನೀರಂದ್ರೆ ಭಾಳ ಖುಷಿ ಆಗುತ್ತೆ, ಬಟ್ ನನಗೆ ಸ್ವಿಮ್ಮಿಂಗ್ ಬರುವುದಿಲ್ಲ. ಕಲಿಬೇಕು ಕಲಿಬೇಕಂತ ಭಾಳ ಸಲ ಅನ್ಕೊತೀನಿ, ಬಟ್ ಆಗವಲ್ಲದು. ಬಟ್ ನೀರಂದ್ರೆ ಭಾಳ ಖುಷಿ ಆಗ್ತೈತಿ, ಬಟ್ ಸ್ವಿಮ್ಮಿಂಗ್ ಒಂದು ಬರಂಗಿಲ್ಲ. ಸೊ ಇದೇನು ಭಾಳ ನೀರು ಭಾಳ ಡೀಪ್ ಏನಿರಲಿಲ್ಲ, ಹಂಗೆ ನೀರು ಬೆಚ್ಚಗೆ ಇದ್ದು ಸ್ವಲ್ಪ. ಸೊ ಹಿಂಗಾಗಿ ನಮ್ಗೆ ಹಂಗೆ ಕೋಲ್ಡ್ ಫೀಲಿಂಗ್ ಆಯಿತು, ಹಾಗೇನು ಅನ್ನಿಸ್ಲಿಲ್ಲ. ಸೊ ನೀರು ಬೆಚ್ಚಗೆ ಇದ್ದು ಮಸ್ತ್ ಎಲ್ಲರೂ ಸೇರಿ ಎಂಜಾಯ್ ಮಾಡಿದ್ವಿ. ಸೊ ಮಸ್ತ್ ಪೂಲ್ ಒಳಗೆ ನೀರು ಎಷ್ಟೊತ್ತನ ಆಟ ಆಡಿದ್ವಿ, ಒಂದು ಟೂ ಅವರ್ಸ್ ತನಕ ನೀರೊಳಗೆ ಇದ್ವಿ. ನಾನು ಹಂಗೆ ನಾವು ಬರೋ ತನಕ ಆಕೆ ಬರೋ ಒಳಗಿದ್ಲು. ಸೊ ಲಾಸ್ಟಿಗೆ ಆಕಿಗೂ ಸುಸ್ತಾತು, ಎದ್ದು ಬಂದ್ಲು. ಮಸ್ತ್ ರಿಲ್ಯಾಕ್ಸ್ ಆಗಕತ್ತಾಳ ಆಕಿ. ಫುಲ್ ಸುಸ್ತಾಗಿತ್ತು ಆಕಿ ನೀರೊಳಗೆ ಇದ್ದಿದ್ದು. ಒಂಚೂರು ಲೈಟಾಗಿ ಬಿಸಿಲಿತ್ತು. ಸೊ ಹಿಂಗಾಗಿ ಅಲ್ಲಿ ಕೂಡ್ಸಿದ್ನೆ ಆಕಿಗೆ, ಸ್ವಲ್ಪ ಇದು ಆಗಲಿ ಅಂದು, ಬೆಚ್ಚಗಾಗಲಿ ಅಂಥೇಳಿ. ಆಕಿ ರಿಲ್ಯಾಕ್ಸ್ ಮಸ್ತ್ ಬೆಡ್ ಮೇಲೆ ರಿಲ್ಯಾಕ್ಸ್ ಮಾಡಾಕತ್ತಿದ್ಲು ಆಕಿನೂ. ಎಲ್ಲ ಪೂಲ್ ಒಳಗೆ ಆಟ ಆಡಿ ಮುಗಿಸಿ ನಮ್ಮ ರೂಮಿಗೆ ಹೋಗಿ ಸ್ನಾನ ಎಲ್ಲ ಮಾಡಿ ಮುಗಿಸಿ ಬರೋದ್ರೊಳಗೆ ನಮ್ಮ ಅತ್ತಿ ಟಿಫನ್ ರೆಡಿ ಮಾಡಿಟ್ಟಿದ್ರು. ನಮಗೆ ಟಿಫನ್ ಬಗ್ಗೆ ವಿಚಾರನೇ ಇರಲಿಲ್ಲ, ಬರೀ ನಮ್ಗೆ ಪೂಲ್ ಒಳಗೆ ಆಟ ಆಡೋದಷ್ಟೇ ಇತ್ತು, ಟಿಫನ್ ಬಗ್ಗೆ ವಿಚಾರನೇ ಇರಲಿಲ್ಲ. ಬಟ್ ನಾವು ಬರೋದ್ರಾಗ ನಮ್ಮ ಅತ್ತಿ ಉಪ್ಪಿಟ್ಟು ಮಾಡಿ ರೆಡಿ ಮಾಡಿ ಇಟ್ಬಿಟ್ಟಿದ್ರು. ಉಪ್ಪಿಟ್ಟು ನೋಡಿ ನನಗೆ ಶಾಕ್ ಆತು, ಯಾಕಂದ್ರೆ ಇಲ್ಲೇನೋ ಸಾಮಾನ್ಯ ಇರಲಿಲ್ಲ, ಅದು ಹೆಂಗೆ ಇವ್ರು ಉಪ್ಪಿಟ್ಟು ರೆಡಿ ಮಾಡಿಟ್ರು ಅಂಥೇಳಿ. ಅದು ಆಮೇಲೆ ಕೇಳಿದ್ನಿ ಅವ್ರಿಗೆ, ಹೆಂಗೆ ಮಾಡಿದ್ರಿ ಅಂತಂದ್ರೆ ಅವ್ರು ಹೇಳಿದ್ರು, ನಾನು ರೆಡಿ ಮಿಕ್ಸು ರವೆ ತೊಗೊಂಡು ಬಂದಿದ್ದೆ ಮನೆಯೊಳಗೆ, ಇಲ್ಲೇ ಅದನ್ನು ಕುದಿಯೋ ನೀರೊಳಗೆ ಹಾಕಿ ಕುದಿಸಿದೆ, ಉಪ್ಪಿಟ್ಟು ರೆಡಿ ಆತಂಥೇಳಿ. ನನಗೆ ನಿಜ ಆಶ್ಚರ್ಯ ಆಯ್ತು, ಇವರೆಲ್ಲ ಇಷ್ಟೆಲ್ಲ ರೆಡಿ ಮಾಡ್ಕೊಂಡು ಬಂದಿದ್ರಾ ಅಂಥೇಳಿ. ರೆಡಿ ಮಿಕ್ಸ್ ಉಪ್ಪಿ ಉಪ್ಪಿಟ್ಟು ಅಂದ್ರೆ ರೆಡಿ ಮಿಕ್ಸ್ ರವೆ ಮಾಡ್ಕೊಂಬಂದಿದ್ರು ಅವರು. ಇಲ್ಲೇ ಜಸ್ಟ್ ಅದನ್ನು ಕುದಿಯೋ ನೀರೊಳಗೆ ಹಾಕಿ ಕುದಿಸಿದ್ರು ಅಷ್ಟೆ. ಅದ್ರ ಜೊತೆ ಅವಲಕ್ಕಿನೂ ರೆಡಿ ಮಾಡ್ಕೊಂಬಂದಿದ್ರು ಅವರು. ಇಲ್ಲಿ ಬಂದು ಇನ್ಸ್ಟಂಟ್ ಒಂದು ಫೈವ್ ಮಿನಿಟ್ಸ್ ಒಳಗೆ ಎಲ್ಲ ಇದನ್ನೆಲ್ಲ ರೆಡಿ ಮಾಡಿ ಇಟ್ಬಿಟ್ಟಿದ್ರು. ಟೇಸ್ಟ್ ವೈಸ್ ಅಂತೂ ಮಸ್ತ್ ಇತ್ತು. ನಂಗಂತೂ ಭಾಳ ಅಂದ್ರೆ ಭಾಳ ಸೇರ್ತಿದ್ದು ಉಪ್ಪಿಟ್ಟು. ನಾವು ಯೂಶ್ವಲಿ ಮಾಡುವಂಥ ಉಪ್ಪಿಟ್ಟಿಗಿಂತ ಟೇಸ್ಟ್ ಮಸ್ತ್ ಇತ್ತು. ಅವರೆಲ್ಲ ಆ್ಯಕ್ಚುಲಿ ಎಲ್ಲ ಡೀಟೇಲ್ಸ್ ಆಗಿ ಇದ್ರೊಳಗೆ ಹೇಳಿದ್ರು, ಬಟ್ ಅದು ಯಾಕೋ ವಾಯ್ಸ್ ಇದ್ರೊಳಗೆ ರೆಕಾರ್ಡ್ ಆಗಿಲ್ಲ, ಟೆಕ್ನಿಕಲ್ ಪ್ರಾಬ್ಲಮ್ ಏನೋ ಆಗಿ. ಬಟ್ ಉಪ್ಪಿಟ್ಟು ಮಾತ್ರ ಟೇಸ್ಟ್ ಮಸ್ತ್ ಇತ್ತು. ನಾರ್ಮಲ್ ಉಪ್ಪಿಟ್ಟಿಗಿಂತ ಈ ಟೇಸ್ಟ್ ಮಾತ್ರ ನಂಗೆ ಭಾಳ ಸೇರ್ತು. ನಂಗೆ ನಿಜ ಆಶ್ಚರ್ಯ ಆತು ಇವ್ರು ಹಿಂಗೆಲ್ಲ ಮಾಡ್ಕೊಂಬಂದಿದ್ದು ನೋಡಿ. ಅದ್ರ ಜೊತೆ ಇವರು ಸೇವ್ ತೊಗೊಂಬಂದಿದ್ರು ಮನೆಯೊಳಗೆ, ಆಮೇಲೆ ಸ್ವೀಟ್ಸ್, ಕೇಕ್, ಆಮೇಲೆ ಆ್ಯಪಲ್, ಸೊ ಎಲ್ಲನೂ ಸಾಮಾನು ಹೀಗೆಲ್ಲ ಎಲ್ಲಿ ಹೋದ್ರೂ ಅವ್ರು ಈ ರೀತಿ ಎಲ್ಲ ತೊಗೊಂಡು ಹೋಗ್ತಿರ್ತಾರೆ. ನಮಗೆ ಗೊತ್ತೇ ಇರೋಂಗಿಲ್ಲ ಅದು, ನಮ್ಗೆ ಐಡ್ಯಾನೂ ಇರೋಂಗಿಲ್ಲ ಇಷ್ಟೆಲ್ಲ ತೊಗೊಂಡು ಹೋಗ್ಬೇಕಂತೇಳಿ. ಬಟ್ ಅವ್ರು ತೊಗೊಂಡು ಬಂದ್ಮೇಲೆ ನಮಗೆ ಎಷ್ಟು ಹೆಲ್ಪ್ ಆಗ್ತಾವೋ ಅಂತಂದ್ರೆ, ನಾ ಅದ್ರಾಗ ನನ್ನ ಜೊತೆ ಸಣ್ಣ ಹುಡುಗಿ ಬೇರೆ, ಎಲ್ಲನೂ ಮಸ್ತ್ ಎಂಜಾಯ್ ಮಾಡಿದ್ವಿ, ತಿಂದ್ವಿ. ಎಲ್ಲರ ಹೋಗ್ಬೇಕಾದ್ರೆ ಈ ರೀತಿ ತೊಗೊಂಡು ಹೋಗೋದು ಭಾಳ ಅಂದ್ರೆ ಭಾಳ ಚಲೋ. ಟಿಫನ್ ಎಲ್ಲ ಮುಗಿಸಿ ನೆಕ್ಸ್ಟು ಹಂಗೆ ಮಾತಾಡ್ಕೊತ ಕುಂತಿದ್ವಿ. ಅದ್ರ ಜೊತೆ ಒಂದಿಷ್ಟು ರೀಲ್ಸು ಮಾಡಿದ್ವಿ. ಭಾಳ ದಿನ ಆಗಿತ್ತು ನಾವು ರೀಲ್ಸ್ ಎಲ್ಲ ಮಾಡಿರಲಿಲ್ಲ. ಸೊ ರೀಲ್ಸ್ ಎಲ್ಲ ಮಾಡಿ ಮತ್ತು ಈವ್ನಿಂಗ್ ಮತ್ತೆ ರೆಡಿ ಆದ್ವಿ. ರೆಡಿಯಾಗಿ ಎಲ್ಲಿ ಹೊಂಟೀವಿ ಸೊ ಗೊತ್ತಿಲ್ಲ ನನಗೂ ಇವತ್ತು ಎಲ್ಲಿ ಇವ್ರು ಕರ್ಕೊಂಡು ಹೋಗ್ತಾರ ಅಂಥೇಳಿ. ಅವ್ರು ಎಲ್ಲಿ ಕರ್ಕೊಂಡು ಹೋಗ್ತಾರ ನಾವು ಹಿಂದಿಂದ ಅಲ್ಲಿ ಹೋಗ್ತೀವಿ ಅಷ್ಟೆ. ಸೊ ಮತ್ತೆ ಅಗೇನ್ ಬೀಚಿಗೆ ಹೋಗ್ಬೇಕನ್ನೋ ಐಡಿಯಾ ಐತಿ. ಯಾಕಂದ್ರೆ ಇಲ್ಲಿ ಗೋವಾ ಒಳಗೆ ಬೀಚ ಆಪ್ಷನ್ ನಮ್ಗೆ, ಬೀಚ್ ಒಳಗೆ ಚಲೋ ಅನಿಸ್ತೈತಿ ಹೋಗಾಕ. ಅದು ಈವ್ನಿಂಗ್ ಟೈಮ್ನಾಗ ಬೀಚ ಚಲೋ ಅನಿಸ್ತೈತಿ. ಸೊ ಹಂಗೆ ಈ ಡ್ರೆಸ್ ನಾನು ಹುಬ್ಳಿ ಒಳಗೆ ಸ್ವಾವಲಂಬಿ ಸಖಿ ಅಂಥೇಳಿ ಒಬ್ಬಾಕಿ ಲೇಡಿ ಮಾರ್ತಾಳೆ, ಸೇಲ್ ಮಾಡ್ತಾಳೆ. ಸೊ ಅವ್ರ ಕಡೆ ಈ ಡ್ರೆಸ್ ತೊಗೊಂಡಿದ್ದೆ. ಈ ಡ್ರೆಸ್ ಆ್ಯಕ್ಚುಲಿ ಭಾಳ ಮಂದಿ ಲೈಕ್ ಮಾಡಿದ್ರು ನಾ ಫೋಟೋಸ್ ಇಟ್ಟಾಗ. ಸೊ ಹಂಗೆ ನಾವು ಬೀಚ್ ಸೈಡ್ ಬಂದ್ವಿ. ಯಾವ ಬೀಚ್ ಇದು? ಇವಾಗ ನಾವು ಬಂದಿದ್ದು ಮೋರ್ಜಿಯಂ ಬೀಚ್ ಅಂಥೇಳಿ. ಇಲ್ಲೇ ಯಾಕೆ ಬಂದೀವಿ ಅಂತಂದ್ರೆ ಇಲ್ಲೇ ಸ್ವಲ್ಪ ರಶ್ ಕಡಿಮೆ ಇರ್ತೈತಿ, ಜನ ಕಡಿಮೆ ಇರ್ತಾರೆ. ಸೊ ರಿಲ್ಯಾಕ್ಸ್ ಆಗಿ ಫೋಟೋಸು ವೀಡಿಯೋಸ್ ತಕ್ಕೋಬೋದು, ಆರಾಮ್ಸೆ ಕೂಡ್ಬೋದು, ಗದ್ದಲಿರಂಗಿಲ್ಲ ಅಂಥೇಳಿ ಈ ಬೀಚಿಗೆ ಬಂದ್ವಿ. ಸೊ ಇವ್ರಿಗೆ ಗೊತ್ತಿತ್ತದು ನಮ್ಮ ಹಸ್ಬೆಂಡಿಗೆ. ಸೊ ಹಿಂಗಾಗಿ ಅವರ ಕರ್ಕೊಂಡು ಬಂದರು, ಈ ಬೀಚಿಗೆ ಹೋಗೋಣ ಸ್ವಲ್ಪ ಶಾಂತ ಇರ್ತೈತಿ ಅಂಥೇಳಿ. ಈ ಬೀಚ್ ಬಗ್ಗೆ ಅಷ್ಟು ಯಾರಿಗೂ ಗೊತ್ತಿಲ್ಲ. ಸೊ ಯಾರೂ ಈ ಸೈಡ್ ಬರೋದಿಲ್ಲ. ಸೊ ಶಾಂತ ಇರ್ತೈತಿ, ಜನ ಜಾಸ್ತಿ ಇರಂಗಿಲ್ಲ ಅಂತ ನಾವು ಅಂದ್ಕೊಂಡಿದ್ವಿ, ಅಂತ ನಮ್ಮ ಹಸ್ಬೆಂಡು ಅಂದ್ಕೊಂಡಿದ್ರು. ಯಾಕಂದ್ರೆ ಮೊದಲೆಲ್ಲ ಅವ್ರು ಬಂದಾಗ ಇಲ್ಲೇ ಖಾಲಿ ಖಾಲಿ ಇರ್ತಿತ್ತಂತೆ ಈ ಬೀಚ್, ಯಾರೂ ಇರಂಗಿಲ್ಲ ಅಂತ ಹೇಳ್ತಿದ್ರು. ಬಟ್ ಇವಾಗ ಭಾಳಷ್ಟು ಜನ ಇಲ್ಲಿ ಬರ್ತಾರೆ, ಎಲ್ಲರೂ ಇಲ್ಲಿ ಯಾರೂ ಇರಂಗಿಲ್ಲ ಅಂತ ಅನ್ಕೊಂಡು ಅನ್ಕೊಂಡನ ಭಾಳ ಜನ ಇಲ್ಲಿಗೆ ಬರ್ತಾರೆ. ಬಟ್ ಹಂಗೂ ಏನು ಗದ್ದಲ ಗದ್ದಲ ಇರಲಿಲ್ಲ, ಆರಾಮ್ಸೆ ಎಂಜಾಯ್ ಮಾಡ್ಬೋದಿತ್ತು, ಶಾಂತಿಲಿ ಕುಂತು ಮಾತಾಡ್ಕೊಂತ ನೀರೊಳಗೆಲ್ಲ ಆಟ ಆಡೋದು ಹಂಗೆ ಮಾಡ್ಬೋದಿತ್ತು. ಚಲೋ ಇತ್ತು ಪ್ಲೇಸ್. ಇಲ್ಲಿಯೂ ಸನ್ಸೆಟ್ ಟೈಮಿಗೆ ಬಂದಿದ್ವಿ ಇಲ್ಲೂ. ಸೊ ಯಾನಾಗ ಟಾಯ್ಸು ತೊಗೊಂಬಂದಿದ್ವಿ, ಬೀಚ್ ಸೈಡ್ ಆಡ ಆಡಲಿ ಅಂಥೇಳಿ ಈ ಟಾಯ್ಸ್ ತೊಗೊಂಬಂದಿದ್ವಿ. ಬಟ್ ಆಕೆ ಆಡೋಕೆ ಸ್ಟಾರ್ಟ್ ಮಾಡಿದ್ಲು. ಬಟ್ ಆಕಿ ಲಕ್ಷ ಎಲ್ಲ ನೀರಿನ ಕಡೆನೇ ಇತ್ತು. ಯಾವಾಗ ನಾನು ನೀರೊಳಗೆ ಹೋಗಲಿ, ಯಾವಾಗ ನಾನು ನೀರೊಳಗೆ ಆಟ ಆಡಲಿ, ಬರೀ ಇದೇ ಲಕ್ಷ ಇತ್ತು. ಎಲ್ಲ ಟಾಯ್ಸ್ ತೊಗೊಂಡು ಬಂದೀವಿ, ಇಲ್ಲಿ ಆಡ್ತಾಳೆ ಅಂಥೇಳಿ. ಬಟ್ ಆಕಿ ಕಡಿಗೂ ಎಲ್ಲ ಒಗೆದು ನೀರೊಳಗೆ ಓಡೋದ್ಲು. ಹೀಗಾಗಿ ಆಕಿನ ಹಿಡಿದ್ರಾಗ ನಮಗೆ ಸಾಕಾಗಿ ಹೋತು. ಆಕಿ ನೀರೊಳಗೆ ಆಡೋದಂತೂ ಬಿಡೋಂಗಿಲ್ಲ. ನೀರು ನೋಡಿದ್ಲಂದ್ರೆ ನೀರೊಳಗೆ ಆಡೋದಂತೂ ಆಕಿ ಬಿಡೋಂಗಿಲ್ಲ. ಸೊ ಆಕಿನ ಹಿಡಿಯಾಕಂತೂ ಆಗಂಗಿಲ್ಲ ನಮ್ಮ ಕಡೆ ನೀರೊಳಗಿದ್ದಾಗ. ಸೊ ಇವತ್ತು ಒಂದಿನ ಆಡಲಿ ಬಿಡು ಅಂಥೇಳಿ ನಾವು ಬಿಟ್ಟಿವಿ. ಸೊ ಹಂಗೆ ನಾವು ಒಂದಿಷ್ಟು ಫೋಟೋಸ್ ಎಲ್ಲ ತೊಗೊಳ್ಬೇಕಂತೇಳಿ ಆಕಿನ ಕುಂದ್ರಿಸಿ ಕುಂದ್ರಿಸಿ ಬರ್ತಿದ್ವಿ. ಬಟ್ ಆಕಿ ಮತ್ತೆ ಓಡಿ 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 ಬರ್ತಿದ್ಲು. ಸೊ ಆಕಿ ಜೊತೆ ಮತ್ತೊಂದು ಸ್ವಲ್ಪ ನೀರೊಳಗೆಲ್ಲ ಆಡಿ ಫೋಟೋಸ್ ಎಲ್ಲ ತೊಗೊಂಡ್ವಿ. ಆ ಟಾಯ್ಸ್ ಅಲ್ಲಿಂದ ಹೊತ್ಕೊಂಡು ಬಂದಿದ್ದಕ್ಕಾರ ಅದ್ರ ಜೊತೆ ಆಡಲಿ ಅಂಥೇಳಿ ಅವ್ರ ಪಪ್ಪ ಕುಂದ್ರಿಸ್ಕೊಂಡು ಆಟ ಆಡಸಾತಾರ ಆಕಿಗೆ. ಅವ್ರು ಕುಂದ್ರೆ ಆಕಿನೂ ಕುಂದಿರ್ತಾಳೆ ಅಂಥೇಳಿ. ಬಟ್ ಆಕಿ ಇಲ್ಲ ಆಡ್ತ ಆಡ್ತಿದ್ಲು ಸ್ವಲ್ಪ ಸ್ವಲ್ಪ ಆಡ್ಗುಡ್ಲೇನ ಮತ್ತೆ ಆ ಕಡೆ ನೋಡಿದ ತಕ್ಷಣ ಮತ್ತೆ ರನ್ನಿಂಗ್ ಚಾಲೂನ ಬೀಚ್ ಕಡೆ ಮತ್ತೆ ಓಡ್ತಿದ್ಲು. ಸೊ ಹಿಂಗಾಗಿ ಆಕಿನ ಹಿಡಿಯೋಕೆ ಆಗವಲ್ದಾಗಿತ್ತು. ಆಕಿ ಇಲ್ಲಿ ಕುಂದ್ರಿಸೋದು, ಆಕಿ ರನ್ ರನ್ ಮಾಡ್ಕೊಂತ ಬೀಚ್ ಕಡೆ ಓಡೋದು ಇದ್ದ ಆಗ್ಬಿಡ್ತು ನಮ್ದಂತೂ. ನಮಗೂ ಆಕಿ ಮಾಡೋದು ನೋಡಿ ಲಾಸ್ಟ್ ಒಂದು ಟೆನ್ ಮಿನಿಟ್ಸ್ ಆಡಿದ್ರೆ ಆಡಲಿ ನೀರೊಳಗೆ, ಇವತ್ತು ಲಾಸ್ಟ್ ಡೇ ಹೆಂಗಿದ್ರು ಇವತ್ತು ಅಷ್ಟು ಆಡ್ತಾಳೆ ಆಡಲಿ ಅಂಥೇಳಿ ಬಿಟ್ಬಿಟ್ಟಿವಿ. ಯಾಕಂದ್ರೆ ನಾಳೆ ವಾಪಸ್ ಹೆಂಗಿದ್ರು ಹೋಗ್ತೀವಿ, ಇವತ್ತು ಎಷ್ಟು ಎಂಜಾಯ್ ಮಾಡ್ತಾಳೆ ಮಾಡಲಿ ಅಂಥೇಳಿ ನಾವು ಆಕಿನ ನೀರೊಳಗೆ ಆಟ ಆಡೋಕೆ ಬಿಟ್ಬಿಟ್ಟಿವಿ. ಆಕೆ ಒಬ್ಬಾಕೆ ಹೋಗೋದೇನಂಥೇಳಿ ಅವ್ರ ಪಪ್ಪ ಆಕಿ ಜೊತೆ ಕರ್ಕೊಂಡು ನೀರೊಳಗೆ ಅವರು ಆಟ ಆಡೋಕೆ ಚಾಲೂ ಮಾಡಿದರು.
Don't forget, I'm the only one you love. I promise you, you'll never be alone. It's gonna be your happiest day today. Like I said before, the best day in my life. The best day in your life.
ಅವರು ಅಲ್ಲಿ ಆಟ ಆಡಕತ್ರ ನಾ ಇಲ್ಲೇ ಆಟ ಆಡೋಕೆ ಸ್ಟಾರ್ಟ್ ಮಾಡಿದ್ದೆ. ಏನು ಆಟ ಆಡತ್ನಿ ಅಂದ್ರೆ ನೀರು ಇಲ್ಲಿ ತನಕ ಆ್ಯಕ್ಚುಲಿ ಬರ್ತೈತಿ. ಸೊ ಅದನ್ನು ಗೊತ್ತು ಮಾಡಿಕೊಂಡೆ. ಇಲ್ಲೊಂದು ನಾನು ಏನೋ ಬರಿತೀನಿ. ಸೊ ಬರೆದಾಗ ಅದು ವಾಪಸ್ ನೆಕ್ಸ್ಟ್ ಟೈಮ್ ನೀರು ಬಂದು ಅಳ್ಕಿಸಿ ಹೋದರೆ ಅದು ಆಗೋದಿಲ್ಲ. ಇಲ್ಲ ಅದು ಅಳಕಿಸಲ್ದನ ಹಂಗೆ ಇದ್ದರೆ ಅದು ಆಗುತ್ತೆ. ಸೊ ನಾನು ಏನು ಬರೆದೆ ನೋಡಿರಿ, ನಮ್ಮ ಆರ್ ಸಿ ಬಿ ನಮ್ಮ ಆರ್ ಸಿ ಬಿ ಈ ಸಲ ವಿನ್ ಆಗುತ್ತೋ ಇಲ್ವೋ ಅಂಥೇಳಿ ಇಲ್ಲೇ ಬರೆದೆ. ಸೊ ರಿಸಲ್ಟ್ is positive. ನಮ್ಮ ಆರ್ ಸಿ ಬಿ ಈ ಸಲ ವಿನ್ ಆಗುತ್ತೆ, ಈ ಸಲ ಕಪ್ ನಮ್ದು ಅಂಥೇಳಿ ಈ ಸಮುದ್ರ ನಮಗೆ ಭರವಸೆಯನ್ನು ಕೊಟ್ಟಿದೆ. ಈ ಭರವಸೆಯೊಂದಿಗೆ ನಾವು ಈ ಸಮುದ್ರದಿಂದ ಇವಾಗ ತೆರಳುತ್ತಿದ್ದೇವೆ. ಆದರೆ ಬಟ್ ಯಾನ ಮಾತ್ರ ಬರೋ ಒಳಗಿದ್ದು ನನ್ನ ಯಾಕೆ ಕರ್ಕೊಂಡು ಹೋಗ್ತೀರಿ, ನಾನು ಇನ್ನೂ ಬೀಚ್ ಒಳಗೆ ಆಡ್ತೀನಿ ಅಂಥೇಳಿ ಬಿದ್ದು ಉಳ್ಳಾಡಕತ್ಬಿಟ್ಲು. ಬಟ್ ಹಂಗಟ್ ಹಿಂಗಟ್ ಮಾಡಿ ಆಕಿನ ರಂಬೀಶ್ ಐಸ್ ಕ್ರೀಮ್ ಕೊಡಿಸ್ತೀವಿ ಅದು ಇದು ಅಂತೇಳಿ ಕತಿ ಕಟ್ಟಿ ಕರ್ಕೊಂಡು ಹೋದ್ವಿ. ಬಟ್ ಆಕಿ ಕತಿ ಕಟ್ಟೇವಿ ಅಂತೇಳಿ ಆಕೇನು ಸುಮ್ಮನೆ ಇರಲಿಲ್ಲ, ಐಸ್ ಕ್ರೀಮ್ ಬೇಕಾ ಅಂಥೇಳಿ ನಿಂತ್ಲು. ಫೈನಲಿ ಆಕಿಗೆ ಇನ್ನೇನು ಸಮಾಧಾನ ಮಾಡ್ಬೇಕಂತೇಳಿ ಮತ್ತೆ ಐಸ್ ಕ್ರೀಮ್ ಅಂಗಡಿ ಕರ್ಕೊಂಡು ಹೋಗಿ ಆಕಿಗೆ ಒಂದು ಐಸ್ ಕ್ರೀಮ್ ಕೊಡಿಸಿದ್ವಿ. ಸೊ ನಮಗೂ ಏನೋ ತಿನ್ಬೇಕು ಅನ್ಸಾಕತ್ತಿತ್ತು, ನಮಗೂ ತಿನ್ನೋ ಆಸೆ ಆಗಿದ್ದರಿಂದ ನಾವೊಂದು ಬ್ರೆಡ್ ಪಕೋಡ ಮತ್ತು ವಡಾಪಾವ್ ತೊಗೊಂಡ್ವಿ. ತೊಗೊಂಡ ಮೇಲೆ ತಿಂದ ಮೇಲೆ ಅನ್ಸುತ್ತೆ ಯಾಕಾದ್ರೂ ತೊಗೊಂಡ್ವಿಪ್ಪ ಅಂಥೇಳಿ,
ಯಾಕಂದ್ರೆ ಟೇಸ್ಟ್ ಭಾಳ ಅಂದ್ರೆ ಭಾಳ ಕೆಟ್ಟಿತ್ತು.
ಸೊ ಬೇಜಾರಾಗಿ ಮನೆ ಕಡೆ ಹೊಂಟ್ವಿ. ಮತ್ತು ಇದು ನೋಡ್ರಿ ಗ್ರಾಮ ಪಂಚಾಯತಿ ಶಿವೋಲಿಯಂ ಅನ್ನೋದು ಒಂದು ಗ್ರಾಮ ಪಂಚಾಯತಿ.
ಎಷ್ಟು ಚಲೋ ಐತಲ್ಲ, ಇಷ್ಟು ರಶ್ ಇರ್ತೈತಲ್ಲ ಈ ಗ್ರಾಮ ಪಂಚಾಯತಿ ಒಳಗೆ ಅಂದ್ರೂ ಇದನ್ನ ನೋಡಿದ್ರೆ ಅನ್ಸಂಗೇ ಇಲ್ಲ ಇದು ಒಂದು ಹಳ್ಳಿ ಅಂಥೇಳಿ. ಹಂಗೈತಿ ಎಲ್ಲ ಡೆವಲಪ್ಪು ಹಂಗೈತಿ, ಟೂರಿಸ್ಟ್ ಪ್ಲೇಸ್ ಡೆವಲಪ್ ಇರುತ್ತೆ. ಬಟ್ ಅಂದ್ರೂ ಇಷ್ಟು ಚಲೋ ಐತಲ್ಲ ಗ್ರಾಮ ಪಂಚಾಯತಿ ಅನ್ಸಕತ್ತಿತ್ತು. ರೋಡ್ ಮಾತ್ರ ಎಲ್ಲಿ ನೋಡಿದ್ರೂ ಸಣ್ಣವ, ಅಷ್ಟು ಟ್ರಾಫಿಕ್ಕು ಆಗ್ತಿತ್ತು, ರೋಡ್ ಮಾತ್ರ ಅಷ್ಟು ಸಣ್ಣವ ಇರ್ತಿದ್ವು. ಸೊ ಗುದ್ದಾಡಿ ಗುದ್ದಾಡಿ ಫೈನಲಿ ಮನೆಗೆ ಬಂದ್ವಿ.
ಹೋಗುವಾಗ ಮುಖ ಹೆಂಗಿತ್ತು, ಬಂದಾಗ ಹೆಂಗಾಗೈತಿ ನೋಡ್ರಿ. ಉಫ್, ಮನೆಗೆ ಬಂದಿವಿ ಫೈನಲಿ. ಎಂಜಾಯ್ ಮಾಡಿದ್ವಿ ಮಸ್ತ್, ಬೀಚ್ ಒಳಗೆಲ್ಲ ಮಸ್ತ್ ಎಂಜಾಯ್ ಮಾಡಿದ್ವಿ. ಫೋಟೋಸ್ ಎಲ್ಲ ತೊಗೊಂಡು ಯಾನ ಅಂತ ಫುಲ್ ಎಂಜಾಯ್ ಮಾಡಿದ್ಲ.
ಸೊ ನಾಳೆ ಚೆಕ್ಔಟ್ ಮಾಡಬೇಕು, ಪ್ಯಾಕಿಂಗ್ ಮಾಡತ್ತೀನಿ. ನಾಳೆ ಅರ್ಲಿ ಮಾರ್ನಿಂಗೇ ಚೆಕ್ಔಟ್ ಮಾಡಬೇಕು. ಆ್ಯಕ್ಚುಲಿ ನಾವು ಬಂದಿದ್ದು ಇಂಪಾರ್ಟೆಂಟ್ ಕೆಲಸ ನಾಳೆನೇ ಐತಿ. ಸುಮ್ಮ ಎರಡು ದಿವಸ ಮಜಾ ಮಾಡಿದ್ವಿ ಅಷ್ಟೆ. ಕೆಲ್ಸದ ಮೇಲೆ ಆ್ಯಕ್ಚುಲಿ ಗೋವಾಕ್ಕೆ ಬಂದೀವಿ. ಕೆಲಸ ಪ್ಲಸ್ ಟ್ರಿಪ್ ಎರಡೂ ಆಗ್ತೈತೆ ಅಂತ ಹೇಳಿ ಈ ಪ್ಲ್ಯಾನ್ ಮಾಡಿದ್ದೆ ಆ್ಯಕ್ಚುಲಿ. ಸೊ ನಾಳೆ ಮೇನ್ ಇಂಪಾರ್ಟೆಂಟ್ ಕೆಲಸ ನಾಳೆ ಮಾರ್ನಿಂಗ್ ಐತಿ. ಏನು ಅನ್ನೋದು ಹೇಳ್ತೀನಂತ ನೆಕ್ಸ್ಟು ನಾಳೆನೇ ಹೇಳ್ತೀನಿ ಏನೈತಿ ಕೆಲಸ ಅಂಥೇಳಿ. ಈ ಸದ್ಯಕ್ಕೆ ಚೆಕ್ಔಟ್ ಮಾಡಬೇಕು. ಸೊ ಚೆಕ್ಔಟ್ ನಾಳೆ ಮಾಡ್ಬೇಕು. ಇವಾಗ ಪ್ಯಾಕಿಂಗ್ ಎಲ್ಲನೂ ಹರಿಬಿಟ್ಟೆನೆ ಅಲ್ಲೇ, ಹಂಗೆ ಹಾಕೊಳ್ಳೋದು ಡ್ರೆಸ್, ಹಂಗೆ ಇಡೋದು, ಹಂಗೆ ಹೋಗೋದು ಇಷ್ಟ ಆಗೈತಿ. ಸೊ ಈಗ ಕರೆಕ್ಟಾಗಿ ಏನೇನು ವಾಪಸ್ ಪ್ಯಾಕಿಂಗ್ ಮಾಡ್ಕೊಂಡ್ವಿ ಅಂದ್ರೆ ನಾಳೆ ಈಸಿ ಆಕ್ಕೈತಿ. ಮಜಾ ಮಾಡಿದ್ವಿ ಒಟ್ಟು ಎರಡು ದಿವ್ಸ ಮಜಾ ಮಾಡೀವಿ. ಮಸ್ತ್ ನೀರಾಗೆಲ್ಲ ಆಟ ಆಡಿವಿ, ಬೀಚೆಲ್ಲ ನೋಡೀವಿ. ಎರಡು ದಿವ್ಸ ಚಲೋ ಅನ್ನಿಸ್ತು. ಬಟ್ ಎರಡು ದಿವ್ಸಕ್ಕಿಂತ ಎಕ್ಸ್ಟ್ರಾ ಇರಾಕಿಲ್ಲೇ ಬೇಸ್ರ ಬರ್ತೈತಿ, ಬೋರ್ ಅನ್ನಿಸ್ತೈತಿ. ಅಂದ್ರೆ ಊಟ ಸೇಮ, ಹೊರಗಿಂದ ಊಟ ಆಗ್ತೈತಿ, ಇರೋದು ಅದೇ ರೊಟೀನ್, ಅದು ಅದು ಅಂದ್ರೆ ಬೇಸ್ರ ಬರ್ತೈತಿ. ಸೊ ಎರಡು ದಿವಸ ಅಷ್ಟೇ ಎಂಜಾಯ್ ಮಾಡ್ಬೋದು. ಎರಡು ದಿವಸ ಬಿಟ್ಟು ಆದಮೇಲೆ ಅಂದ್ರೆ ಸ್ವಲ್ಪ ಬೇಜಾರು ಆಕ್ಕತಿ, ಬ್ಯಾಡ ಅನಿಸ್ಬಿಡ್ತೈತಿ. ಹೊರಗಿನ ಊಟ ಆತು, ಹೊರಗಿನ ತಿನ್ನೋದಾತು, ಹೊರಗೆ ಅಡ್ಡಾಡೋದಾತು, ರಣ ರಣ ಬಿಸಿಲ್ನ್ಯಾಗ ಅಡ್ಡಾಡೋಕೆ ಆಗಂಗಿಲ್ಲ. ಸೊ ಸಾಕು, ಸ್ಯಾಟಿಸ್ಫ್ಯಾಕ್ಷನ್ ಆತು ಎರಡು ದಿವಸ. ಸೊ ಚೆಕ್ಔಟ್ ಟೈಮ್ ನಾಳೆ.
ತೆಗ್ದೆ ನೋಡು. ಪಿಜ್ಜಾ ಪಿಜ್ಜಾ
ಹಿಡಿಬೇಡ ಆಯ್ತು, ಅಪ್ಪಾಜಿ ಬರ್ಲಿ.
ಪಿಜ್ಜಾ ತಿನ್ನಕ್ಕೆ ರೆಡಿ ಅದೇನಮ್ಮ? ನಾವು
ಮುಟ್.
ಸೊ ಎಲ್ಲ ಮುಗಿಸೋದ್ರಾಗ ಹಸಿವಾಗಿತ್ತು, ಅದಕ್ಕೆ ಪಿಜ್ಜಾ ಆರ್ಡರ್ ಮಾಡಿದ್ವಿ. ಮನೆಗೆ ಬಂದು ಪಿಜ್ಜಾ ಆರ್ಡರ್ ಮಾಡಿದ್ವಿ. ಹೊರಗೆ ಕುಂತ್ಕೊಂಡು ತಿನ್ನಾಕಷ್ಟು ಬೇಸ್ರ ಆಗಿತ್ತು ಯಾಕೋ, ಯಾನಾನು ಭಾಳ ಕಾಡಕತ್ತಿದ್ಲು ಅಂಥೇಳಿ ಮನೆಗೆ ಹೋಗಿ ಆರ್ಡರ್ ಮಾಡಿದ್ರು ಅಂತಂಥೇಳಿ ಮನೆಗೆ ಬಂದು ಆರ್ಡರ್ ಮಾಡಿದ್ವಿ. ಪಿಜ್ಜಾ ಆರ್ಡರ್ ಮಾಡಿದ್ವಿ, ಲಾಸ್ಟ್ ಡೇ ಐತೆ ಅಂಥೇಳಿ. ಸೊ ಯಾನಾಗ ಗಾರ್ಲಿಕ್ ಬ್ರೆಡ್ ಅಂದ್ರೆ ಸೇರುತ್ತೆ. ಸೊ ಆಕೆಗೆ ಗಾರ್ಲಿಕ್ ಬ್ರೆಡ್ ಮತ್ತು ಪಿಜ್ಜಾ ಆರ್ಡ್ರ್ ಆರ್ಡರ್ ಮಾಡಿದ್ವಿ. ಸೊ ಪಿಜ್ಜಾ ತಿಂದು ಇವತ್ತಿನ ದಿನವನ್ನು ಎಂಡ್ ಮಾಡಿದ್ವಿ.
ಸೊ ನಾಳೆ ಇಂಪಾರ್ಟೆಂಟ್ ಕೆಲಸ ಐತಿ, ಅಲ್ಲಿ ಹೋಗಬೇಕು ಅರ್ಲಿ ಮಾರ್ನಿಂಗ್. ಏನು ಕೆಲಸ, ಏನಾಗ್ತೈತಿ ಅನ್ನೋದನ್ನು ನಾಳೆ ಹೇಳ್ತೀನಂತ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗೈತಿ ಅಂತ ಅನ್ಕೊತೀನಿ. ಇಷ್ಟ ಆಗಿದ್ರೆ please like, share and subscribe ಮಾಡಿರಿ. ನೆಕ್ಸ್ಟ್ ವಿಡಿಯೋ ಒಳಗೆ ಮತ್ತೆ ಸಿಗ್ತೀನಂತ. Thank you for watching, bye.